ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಇಂಡಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು ಇಂಡಿ ತಾಲೂಕಿನ ಅಸಿಸ್ಟೆಂಟ್ ಕಮಿಷನರ್ ಶ್ರೀ ಅಬಿದ್ ಗದ್ಯಾಳ್ ರವರು ಉಡುಪಿ ಜಿಲ್ಲೆಗೆ ಅಪರ ಜಿಲ್ಲಾಧಿಕಾರಿಯಾಗಿ ಬಡ್ತಿ ಹಾಗೂ ವರ್ಗಾವಣೆಯಾದ ಪ್ರಯುಕ್ತ ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಂಟಿ ಕಾರ್ಯದರ್ಶಿ ವಿಜಯಪುರ ವಕೀಲರ ಸಂಘ ಶ್ರೀ ಅಬಿದ್ ಗದ್ಯಾಳ್ ಅವರನ್ನ ವಿಶೇಷವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಾದ ಶ್ರೀ ಬೂದಿಹಾಳ್ ಹಾಗೂ ಶ್ರೀ ಎಂ ಬಿ ಮಾಣಿಕ್ ವಕೀಲರು ಹಾಗೂ ಇತರರು ಹಾಜರಿದ್ದರು.
ಮೊದಲನೇದಾಗಿ ಅಲ್ಲಾಹನ ನೆನೆಸುತ್ತಾ ಈ ಒಂದು ಮುಸ್ಸಂಜೆಯ ಸಮಯದಲ್ಲಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಶ್ರೀ ಆಬಿದ್ ಗದ್ಯಾಳ್ ಸರ್ ಕೆ ಜಿ ಸಾಹೇಬರಿಗೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಎಲ್ಲ ಜನರಿಗೆ ಅಭಿನಂದನೆ ಸಲ್ಲಿಸುತ್ತಾ, ದಯವಿಟ್ಟು ನಾ ಕೆಲವೊಂದು ಮಾತುಗಳನ್ನು ಇಲ್ಲಿ ಪ್ರಸ್ತಾವ ಮಾಡಬೇಕಂತ ವಿಚಾರವನ್ನು ಮಾಡಿದ್ದೇನೆ. ನನ್ನಲ್ಲಿ ಏನಾದರೂ ತಪ್ಪು ಕಡೆ ಆದರೆ ಕ್ಷಮೆ ಇರಲಿ ಅಂತ. ಯಾಕಂದ್ರೆ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾರೆ, ಅಡ್ವಾನ್ಸ್ ಯಾವುದೇ ಒಂದು ವಿಶ್ ಮಾಡ್ತಾರೆ. ನನ್ನಲ್ಲಿ ಏನಾದರೂ ತಪ್ಪಾದರೆ ಅಡ್ವಾನ್ಸ್ ಕ್ಷಮೆ ಕೇಳುತ್ತಾ, ಸರ್ ಅವ್ರ ಬಗ್ಗೆ ಹೇಳಬೇಕಾದ್ರೆ ಬಹಳಷ್ಟು ಇದೆ. ಈ ಒಂದು ಕಾರ್ಯಕ್ರಮ ಸಂಘ ಸಂಸ್ಥೆಗಳೇ ಅವರೆಲ್ಲರೂ ಕೂಡಿಕೊಂಡು ಮಾಡಿದ್ದೀವಿ. ಈ ವಿಚಾರಗಳು ನಮ್ಮಲ್ಲಿ ಹೇಗೆ ಬಂತಂದ್ರೆ, ನಾನು ನಮ್ಮ ಆತ್ಮೀಯರಾದ ಅತೀಕ್ ಶೇಖ್ ಅವರು ಸರ್ ಅವರಿಗೆ ವರ್ಗಾವಣೆ ಆಗಿದೆ, ಪ್ರಮೋಷನ್ ಆಗಿದೆ ಅಂದ ತಕ್ಷಣ ಯಾಕೆ ನಾವೊಂದು ಕಾರ್ಯಕ್ರಮ ಮಾಡಬಾರದು ಅಂತ ನಮ್ಮಲ್ಲಿ ಒಂದು ಕೆಲವೊಂದು ಡಿಸ್ಕಷನ್ ಆಯಿತು ನಮ್ಮಲ್ಲಿ. ಇದ್ರ ಜೊತೆಯಲ್ಲಿ ಇನ್ನೂ ಕೆಲವೊಬ್ಬರಿಗೆ ಭಾಗಿಯಲ್ಲಿ ಮಾಡಿ ಈ ಕಾರ್ಯಕ್ರಮ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಜಾರಿ ಮೋದಿಯವರು, ಪ್ರಶಾಂತ್ ಕಾಳೆ ಅವರು, ಜಟಪ್ಪ ಮಾಮ ರವಳಿಯವರು, ಇಲಿಯಾಸ್ ಬೋರಾಮಣಿಯವರು, ಇಂಥ ಅನೇಕರು ಜೊತೆಯಲ್ಲಿ ಚರ್ಚೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಇರ್ಬೋದು, ವರ್ಗಾವಣೆ ಆಗುವುದು ಸಹಜ. ಬರ್ತಿರ್ತಾರೆ ಆಫೀಸರ್ಸ್, ಹೋಗ್ತಿರ್ತಾರೆ. ಬರೋದ್ ಮುಂದೆ ಒಂದು ಯಾವುದೇ ಹುದ್ದೆ ಮೇಲೆ ಬಂದ ನಂತರ ಪ್ರಮೋಷನ್ ಪ್ರಮೋಷನ್ ಆಗಿ ಹೋಗೋದಾದ್ರೆ ಅವ್ರಿಗೊಂದು ಖುಷಿ. ಸದ್ಯಕ್ಕೆ ನಮ್ಗೆ ಒಂದು ಕಡೆ ದುಃಖ ಅನಿಸ್ತಾ ಇದೆ, ಸರ್ ಅವರು ವರ್ಗಾವಣೆ ಆಗ್ತಾರೆ. ಅದರ ಜೊತೆಯಲ್ಲಿ ಖುಷಿನೂ ಕೂಡ ಅನಿಸ್ತಾ ಇದೆ. ಅಪರ ಜಿಲ್ಲಾ ಅಧಿಕಾರಿಯಾಗಿ ಉಡುಪಿ ಜಿಲ್ಲೆಗೆ ಹೋಗಿ ಬಂದಿದ್ದಾರೆ, ಅದು ಒಂದು ಖುಷಿ.
ಸರ್ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ನಮ್ಮ ತಾಲೂಕಿನಲ್ಲಿ ಕಾರ್ಯ ಮಾಡಿದ್ದಾರೆ, ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಯಾವುದೇ ಸಮಾಜದವರು ಇರ್ಬೋದು, ಯಾವುದೇ ಧರ್ಮದವರು ಇರ್ಬೋದು, ಪ್ರತಿಯೊಬ್ಬರು ಕೆಲಸವನ್ನು ಮಾಡಿ ಅದರ ಜೊತೆಯಲ್ಲಿ ಒಂದು ಒಳ್ಳೆಯ ಕಾರ್ಯಾಚರಣೆ ಕೂಡ ಮಾಡಿದ್ದಾರೆ. ಸರ್ ಅವರು ನಮಗೇನು ಹೊಸಬರಲ್ಲ, ಬಹುಶಃ ತಮ್ಗೆ ಕೆಲವೊಬ್ಬರಿಗೆ ಗೊತ್ತಿರಬಹುದು. ಎರಡು ಸಾವಿರದ ಎರಡರಲ್ಲಿ ಲಚ್ಚಾಣ ಗ್ರಾಮದಲ್ಲಿ ಬಹುಶಃ ಅವರು ಡಿ ಎಡ್ ಮುಗಿಸಿದ್ದಾರೆ. ತದನಂತರ ಅವರು ಮುಂದೆ ಮತ್ತು ಎಜುಕೇಶನ್ಗೆ ಎಲ್ಲಿ ಹೋದರು ನಮ್ಗೆ ಗೊತ್ತಿಲ್ಲ. ಎರಡನೇದು, ನಮ್ಮ ಪವಿತ್ರ ರಂಜಾನ್ ತಿಂಗಳಲ್ಲಿ ಕಳೆದ ವರ್ಷ ಲಚ್ಚಾಣ ಗ್ರಾಮದಲ್ಲಿ ಕಳವೆ ಬಾವಿಯಲ್ಲಿ ಒಂದು ಪುಟ್ಟ ಮಗು ಸಿಕ್ಕಿ ಬಿದ್ದಾಗ ಅವರು ಏನು ಒಂದು ತಂಡನ್ನು ರಚನೆ ಮಾಡಿದರು, ಅದರಲ್ಲಿ ಎಷ್ಟು ಜನ ಯಾವ್ಯಾವ ಡಿಪಾರ್ಟ್ಮೆಂಟ್ದವರಿದ್ರು, ಸೊ ಅದು ಹೇಳ್ಕೋಬೇಕಾಗ್ತದೆ. ಡಿ ಸಿ ಸಾಹೇಬರಾಗಿರ್ಬೋದು, ಸಿ ಒ ಸಾಹೇಬರಾಗಿರ್ಬೋದು, ಎಸ್ ಪಿ ಸಾಹೇಬರಾಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಡಿ ಎಸ್ ಪಿ ಸಾಹೇಬರಾಗಿರ್ಬೋದು, ಫೈರ್ ಬ್ರಿಗೇಡ್ ಆಗಿರ್ಬೋದು, ಅನೇಕ ತಂಡಗಳನ್ನು ರಚನೆಯನ್ನು ಮಾಡಿ ಸರಿಸುಮಾರು ಇಪ್ಪತ್ತ ಎರಡು ತಾಸು ಕಳವೆ ಬಾವಿನಲ್ಲಿ ಆ ಬಿದ್ದಂಥ ಮಗುಗೆ ಯಾರಾದರೂ ಕಾಪಾಡಾರಂದ್ರೆ ಫಸ್ಟ್ ಅಲ್ಲಾ, ಈಶ್ವರ್, ಪರಮಾತ್ಮ. ಎರಡನೇದು ಇವೆಲ್ಲ ತಂಡಗಳನ್ನು ಅವರಿಗೆ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮಾತನ್ನು ಹೇಳಕ್ಕೆ ನಾನು ಬಯಸ್ತೀನಿ. ಅತ್ಯಂತ ಕಡು ಬಿಸಿಲಿನಲ್ಲಿ ಇದಕ್ಕೆ ಇವರ ಜೊತೆಯಲ್ಲಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಶ್ರೀ ಯಶವಂತರಾಯಗೌಡ ಪಾಟೀಲರು ಕೂಡ ಸಹ ಭಾಗಿಯಾಗಿದ್ದಾರೆ. ನಿಜಕ್ಕೂ ಅವರಿಗೂ ಮರಿಲಾರದಂತ, ಯಾಕಂದ್ರೆ ಬಹುಶಃ ಇಂಥ ಆಫೀಸರ್ಸ್ ನಾವು ಕಂಡಬೇಕಾದ್ರೆ ಅವರೇ ಇದಕ್ಕೆ ಮೂಲಭೂತರು. ಬಹಳಷ್ಟು ಸಲ ನಾವು ನೋಡ್ತಿದ್ದು ಛಬ್ಬೀಸ್ ಜನವರಿ ಆಗಿರ್ಬೋದು, ಆಗಸ್ಟ್ ಪಂದ್ರ ಆಗಿರ್ಬೋದು, ಅವತ್ತಿನ ದಿವಸ ನಾವು ಮಾತ್ರ ಎ ಸಿ ಸಾಹೇಬರಂದ್ರೆ ಇವರೇನು ಅವ್ರ ಜೀಪ್ನಾಗ ಇರ್ತಾ ಇದ್ದಾರೆ. ಪರೇಡ್ ಸಂದರ್ಭದಲ್ಲಿ ಸಲ್ಯೂಟ್ ಮಾಡೋ ಸಂದರ್ಭ ಅವ್ರು ಮೇಲ್ಗಡೆ ಇರ್ತಿದ್ರು, ಇವರೇ ಎ ಸಿ ಸಾಹೇಬರು, ಅವ್ರ ಆಫೀಸ್ ಕೂಡ ನಮ್ಗೆ ಗೊತ್ತಿರಲಿಲ್ಲ. ಸೊ ಇವ್ರು ಬಂದ ನಂತರ ಸಾಕಷ್ಟು ಸರಿ ಹೋದ ನಂತರ ನಾವು ಪರ್ಮಿಷನ್ ತರಕ ಸಾಹೇಬ್ರ ಬಳಿ ಹೋದ್ವಿ ಮತ್ತು ಅತಿಕಣ್ಣ ನಾವು ಕೂಡಿ, ಸರ್ ನಮ್ಗೆ ಒಂದು ಬೀಳ್ಕೊಡು ಸಮಾರಂಭ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆವಾಗ ಅವ್ರು ಅಂದರು, ಯಾಕೆ ಬ್ಯಾಡ ಬಿಡ್ರಿ, ಇದು ನಮ್ಮ ಕರ್ತವ್ಯ ಐತಿ, ಸೇವೆ ಸಲ್ಲಿಸಬೇಕು, ನಾವು ನಿಮ್ಮ ಸರ್ವಂಟ್ ಸರ್ವಂಟಾಗಿ ಕೆಲಸ ಮಾಡ್ತೀವಿ ಅಂದಾಗ ಅವರು ಒಬ್ಬರು ಗೆಳೆಯರು Basavaraj Babla P D O ಅವ್ರ ಕ್ಲಾಸ್ಮೇಟ್, ಅವ್ರಿಗೆ ಹೇಳ್ರಿ, ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂದಾಗ ಎರಡು ದಿವಸ ಅವರು ಕಾಲಾವಕಾಶ ಟೈಮ್ ತೊಗೊಂಡ್ರು. ಡಿ ಸಿ ಸಾಹೇಬ್ ಭೇಟಿಗೆ ಹೋದ ನಂತರ ಮತ್ತೆ ಪುನಃ ನಮ್ಗೆ ಫೋನ್ ಮಾಡಿದ್ರು, ಈ ಕಾರ್ಯಕ್ರಮವನ್ನು ಮಾಡಬಹುದು ಅಂತ ಕೃಷ್ಣ ಹೇಳಿದಾಗ ಒಂದು ಆನೆ ಬಲ ಬಂದಂಗಾಯಿತು. ಇದರಲ್ಲಿ ಎಷ್ಟು ಜನ ಭಾಗಿಯಾಗಿದ್ದಾರೆ, ಎಲ್ಲರದ್ದು ಪ್ರಮುಖ ಪಾತ್ರ ಇದೆ. ನಮ್ದು ಅಷ್ಟೇ ಅಂತಲ್ಲ, ನಮ್ಮ ಸಮಾಜ ಅಂತಲ್ಲ, ಎಲ್ಲ ಸಮುದಾಯದವ್ರದ್ದು ಪ್ರಮುಖ ಪಾತ್ರ ಇದೆ.
ಯಾಕಂದ್ರೆ ಅವರು ಆ ಇಪ್ಪತ್ತೆರಡು ತಾಸಿನಲ್ಲಿ ಉಪವಾಸ ತಿಂಗಳಲ್ಲಿ ರೋಜಾ ಒಂದು ಇಟ್ಟು ರೋಜಾ ಇದ್ರು ಅವರು. ಅಂತ ಕಡು ಬಿಸಿಲಿನಲ್ಲಿ ಎಲ್ಲರೂ ಎಲ್ಲರೂ ಶಾಸಕರು, ಇವರು ಡಿಪಾರ್ಟ್ಮೆಂಟ್ಗಳು ಮತ್ತು ಗೌರ್ಮೆಂಟ್ ನಮ್ಮ ಇವರು ಸರ್ಕಾರ ಆಸ್ಪತ್ರೆಯವರು ಎಲ್ಲರೂ ಕೆಲಸ ಮಾಡಿದ್ರು. ಅಲ್ಲಿ ಯಶಸ್ವಿ ಆದರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟಿಗೆ ಸಮಯದ ಅಭಾವ ಇರುವುದರಿಂದ ಸಮಯದ ಅಭಾವ ಇರುವುದರಿಂದ ನಾವು ಹೆಚ್ಚಿಗೆ ಮಾತನಾಡದೆ ನನಗಿಲ್ಲಿ ಕರೆದು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.